Campa Cola Coca Cola and ಪೆಪ್ಸಿನ beet ಮಾಡುತ್ತಾ? ಕೋಕೋಲಾ ಮತ್ತೆ ಪೆಪ್ಸಿ ಈ ಎರಡು ದೊಡ್ಡ ಕಂಪನಿಗಳು ಸೇರಿ ಇಂಡಿಯಾದ ಕೋಲಾ ಮಾರ್ಕೆಟ್ನ ಸುಮಾರು ಏಯ್ಟಿ ಫೈವ್ ಪರ್ಸೆಂಟ್ ಅನ್ನ ತಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಂತೆ. ಆದ್ರೆ ಇತ್ತೀಚೆಗೆ ಒಬ್ಬ ಹೊಸ ಪ್ಲೇಯರ್ ಎಲ್ಲರ ಗಮನ ಸೆಳೀತಾ ಇದೆ, ಅದೇ Campa Cola. ಈ ಕಿರಾಣಿ ಅಂಗಡಿಗಳಿಂದ ಹಿಡಿದು I P L ads ಗಳವರೆಗೆ Reliance ನ Campa Cola ವನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಬಿಡಿ. ಈ ಬ್ರ್ಯಾಂಡ್ ಎಷ್ಟು ಪಾಪ್ಯುಲರ್ ಆಗ್ತದೆ ಅಂತಂದ್ರೆ, ನೀವು ಲೋಕಲ್ ಅಂಗಡಿಯಲ್ಲಿ ಒಂದು ಸ್ಮಾಲ್ ಕೋಕ್ ಕೊಡಿ ಅಂತ ಕೇಳಿದ್ರೆ ಅಂಗಡಿಯವರು ನಿಮ್ಗೆ ಹತ್ತು ರೂಪಾಯಿನ ಒಂದು Campa Cola ಬಾಟಲ್ ಕೊಡೋದಕ್ಕೆ ಈ ಚಾನ್ಸ್ಗಳನ್ನ ತಗೊಂಡಿದ್ದಾರೆ. ಅಂದ್ರೆ ಈ ಅಗ್ರೆಸಿವ್ ಪ್ರೈಸಿಂಗ್ ಸ್ಟ್ರಾಟಜಿ Campa Cola ಗೆ ಬೇಗನೆ ಮಾರ್ಕೆಟ್ ಶೇರ್ ಅನ್ನ ಗಳಿಸೋದಕ್ಕೆ ಸಹಾಯ ಮಾಡ್ತಾ ಇದೆ. ಆದ್ರೆ ದೊಡ್ಡ ಪ್ರಶ್ನೆ ಏನ್ ಗೊತ್ತಾ? ಈ ಪ್ರೈಸಿಂಗ್ ಸ್ಟ್ರಾಟಜಿ ಲಾಂಗ್ ರನ್ ಅಲ್ಲಿ ಸಸ್ಟೈನಬಲ್ ಅಂದ್ರೆ ಮುಂದುವರಿಯತ್ತಾ ಅನ್ನೋದು. ಯಾಕೆ ಅಂದ್ರೆ ಇಂಡಿಯನ್ ಕೋಲಾ ಸೆಕ್ಟರ್ ನಲ್ಲಿ ಈಗ ಒಂದು ಹೊಸ ಪ್ರೈಸ್ ವಾರ್ಸ್ ನ ಎರಾ ಶುರು ಆಗ್ತಿದೆ. ಕೋಕೋಲಾ ಮತ್ತೆ ಪೆಪ್ಸಿ ಕೂಡ ತಮ್ಮ ಹತ್ತು ರೂಪಾಯಿ ಪ್ಯಾಕ್ ಗಳನ್ನ ಈಗ ಲಾಂಚ್ ಮಾಡ್ಕೊಂಡು ಪ್ರತಿಯೊಂದು ಬ್ರ್ಯಾಂಡ್ ಕೂಡ ಹೋರಾಡ್ತಿರೋದು ಒಂದೇ ಒಂದು ವಿಷಯಕ್ಕಾಗಿ, ಮಾರ್ಕೆಟ್ ಶೇರ್. ನಿಜ ಹೇಳ್ಬೇಕು ಅಂತಂದ್ರೆ ಕೇವಲ ಒಂದೂವರೆ ವರ್ಷದಲ್ಲಿ Campa Cola ಕೆಲವು ಇಂಡಿಯನ್ ರಾಜ್ಯಗಳಲ್ಲಿ ಸುಮಾರು ಹತ್ತು ಪರ್ಸೆಂಟ್ ಮಾರ್ಕೆಟ್ ಶೇರ್ ಅನ್ನ ಗಳಿಸ್ಕೊಡುತ್ತೆ. ಇದು ನಿಜವಾಗ್ಲೂ ಕೂಡ ಅಗ್ರೆಸಿವ್ ಹಾಗೆ ಮೆಚ್ಚುವಂತ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಆದ್ರೆ ಮತ್ತೆ ಅದೇ ಪ್ರಶ್ನೆ, ಇದು ಉಳಿಯತ್ತಾ ಅನ್ನೋದು. Campa Cola ಬೆವರೇಜ್ ಮಾರ್ಕೆಟ್ ನಲ್ಲಿ ಒಂದು ಸೀರಿಯಸ್ ಪ್ಲೇಯರ್ ಆಗಿ ಬೆಳಿಬೋದಾ? ನೋಡಿ, ಇವತ್ತಿನ ನಮ್ಮ ಪಾಡ್ಕಾಸ್ಟ್ ಅಲ್ಲಿ ಈ ಒಂದು ಪ್ರಶ್ನೆಗಳಿಗೆ ಆಳವಾಗಿ ವಿಶ್ಲೇಷಣೆ ಮಾಡ್ತಾ ಬಂದಿದ್ದೀವಿ. ಈ ಎಪಿಸೋಡ್ ಅಲ್ಲಿ ಈ ಒಂದು ಸ್ಪೆಷಲ್ ಸ್ಟೋರಿ ಬಗ್ಗೆ ಮಾತಾಡೋಣ. ನಾನು ನಿಮ್ಮ ನಿರೂಪಕಿ ಚಂದನಾಗೌಡ. ಬನ್ನಿ ಕಾರ್ಯಕ್ರಮವನ್ನು ಶುರು ಮಾಡೋಣ. ನೋಡಿ, ಈ ಒಂದು ಸ್ಪೆಷಲ್ ಸ್ಟೋರಿ ಏನಿದೆ ಅಲ್ವಾ, ಇದನ್ನ ನಾನಿವಾಗ ಪಾರ್ಟ್ ಟೂಗಳಾಗಿ ವಿಂಗಡಣೆ ಮಾಡ್ತೀನಿ. ಪಾರ್ಟ್ ಒನ್ ಅಲ್ಲಿ Campa Cola ದ ರೈಸ್ ಮತ್ತೆ ಅದರ ಒಂದು ಬೆಳವಣಿಗೆಗೆ ಕಾರಣವಾದ ಸ್ಟ್ರಾಟಜೀಸ್ಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಪಾರ್ಟ್ ಟೂ ಅಲ್ಲಿ ಅದರ ಫ್ಯೂಚರ್ಗೆ ಬೆದರಿಕೆ ಯಾವ ರೀತಿ ಇದೆ, ಹಾಗೆಯೇ ಬರಬಹುದಾದಂತಹ ಒಂದು ನಾಲ್ಕು ದೊಡ್ಡ ಚಾಲೆಂಜಸ್ಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಪಾರ್ಟ್ ಒನ್ ಅಂದ್ರೆ Campa Cola ದ ಯಶಸ್ಸಿನ ಹಾದಿ. ನೋಡಿ, Reliance ಇಂಡಸ್ಟ್ರಿನ ಒಂದು Campa Cola ವನ್ನ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇವಲ ಇಪ್ಪತ್ತೆರಡು ಕೋಟಿಗೆ ಪರ್ಚೇಸ್ ಮಾಡಲಾಯಿತು. ಈ ಬ್ರ್ಯಾಂಡ್ ಮೂಲತಃ ನೈನ್ಟೀನ್ ಸೆವೆಂಟಿ ಸೆವೆನ್ ರಲ್ಲಿ ಒಂದು ಪ್ಯೂರ್ ಡ್ರಿಂಕ್ಸ್ ಲಿಮಿಟೆಡ್ ಅನ್ನೋ ಒಂದು ಕಂಪನಿಯಿಂದ ಲಾಂಚ್ ಆಗಿತ್ತು. ಒಂದು ಫನ್ ಫ್ಯಾಕ್ಟ್ ಇದೆ ಅಂದ್ರೆ, ಕಂಪನಿ ನೈನ್ಟೀನ್ ಫಿಫ್ಟಿರ ದಶಕದಲ್ಲಿ ಕೋಕೋಲಾವನ್ನ ಇಂಡಿಯಾಗೆ ತಗೊಂಡ್ ಬಂದ್ರು. ಅದರ ಒಂದು ಬಾಟ್ಲಿಂಗ್ ಕೆಲಸವನ್ನ ನಿಭಾಯಿಸ್ತಿತ್ತು ಕೂಡ. ಆದ್ರೆ ನೈನ್ಟೀನ್ ಸೆವೆಂಟಿ ಸೆವೆನ್ ರಲ್ಲಿ ಕೋಕೋಲಾ ಇಂಡಿಯಾನೇ ಬಿಟ್ಟು ಹೋಯ್ತು ಅಲ್ವಾ? ಯಾಕೆ ಅಂದ್ರೆ ಆಗಿನ ಸರ್ಕಾರ ಅವರ ಸೀಕ್ರೆಟ್ ಫಾರ್ಮುಲಾವನ್ನ ರಿವೀಲ್ ಮಾಡೋದಕ್ಕೆ ತುಂಬಾ ಒತ್ತಾಯ ಮಾಡ್ತಿತ್ತು. ಅದೇ ಕಾರಣ ಆ ಒಂದು ನಿರ್ಗಮನ ಮಾರುಕಟ್ಟೆಯಲ್ಲಿ ಒಂದು ದೊಡ್ಡ ಗ್ಯಾಪ್ ಅನ್ನು ಸೃಷ್ಟಿ ಮಾಡ್ತು. ಹಾಗೆ ಒಂದು ಪ್ಯೂರ್ ಡ್ರಿಂಕ್ಸ್ ಅದನ್ನ ತುಂಬೋದಕ್ಕೋಸ್ಕರ Campa Cola ವನ್ನ ಲಾಂಚ್ ಮಾಡಲಾಯ್ತು ಕೂಡ. ಆ ಬ್ರ್ಯಾಂಡ್ ಬೇಗನೆ ಮನೆ ಮನೆ ಮಾತಾಗೋದು. ನಿಮ್ಮ ತಂದೆ ತಾಯಿನ ಒಂದ್ಸಲ ಕೇಳಿ ಈ Campa Cola ದ ಬಗ್ಗೆ, ಖಂಡಿತವಾಗ್ಲೂ ಅವ್ರಿಗೆ ಇದು ನೆನಪಿರುತ್ತೆ. ಆದ್ರೆ ನೈನ್ಟೀನ್ ನೈನ್ಟಿರ ದಶಕದಲ್ಲಿ ನಾವು ನೋಡಿದಾಗ ಲಿಬರಲೈಸೇಷನ್ ಅಂದ್ರೆ ಕೋಕೋಲಾ ಇಂಡಿಯಾಗೆ ಮತ್ತೆ ಮರುಪ್ರವೇಶ ಮಾಡ್ತು. ಅಂದ್ರೆ ಕಾಲಕ್ರಮೇಣ ನಾವು ನೋಡಿದಾಗ ಈ ಒಂದು ಕೋಕೋಲಾ ಬಂದಿರೋ ಕಾರಣದಿಂದ Campa Cola ಮರೆಯಾಗುವುದು. ಅಂದ್ರೆ ನೈನ್ಟೀನ್ ನೈನ್ಟೀನ್ ರಲ್ಲಿ ಈ ಬ್ರ್ಯಾಂಡ್ ಅಫಿಷಿಯಲಿ ಮುಚ್ಚೋಯ್ತು. ಹಾಗಾದ್ರೆ Reliance ಒಂದು ಸತ್ ಹೋಗಿದ್ದ ಡೆಡ್ ಬ್ರ್ಯಾಂಡ್ ಅನ್ನ ಯಾಕೆ ಕೊಂಡ್ಕೊ? ಯಾಕೆ ಅಂತಂದ್ರೆ Campa Cola ಹತ್ರ ಇನ್ನೂ ಕೂಡ ವ್ಯಾಲ್ಯೂಬಲ್ ವಿಷಯ ಇತ್ತು. ಅದುವೇ ಕೊಕಾ ಕೋಲಾದ ಒಂದು ಟೇಸ್ಟ್ ಹೆಚ್ಚು ಕಡಿಮೆ ಹತ್ರವಾಗಿದ್ದ ಒಂದು ಕೋಲಾ ಕಾನ್ಸಂಟ್ರೇಟೆಡ್ ಫಾರ್ಮುಲಾ ಅಂತ ಹೇಳ್ಬೋದು. ಈ ಫಾರ್ಮುಲಾವನ್ನ ಮೊದಲಿಂದ ಮಾಡೋ ಬದಲು Reliance ಒಂದು ಶಾರ್ಟ್ ಕಟ್ ಆಗಿ ತಗೊಳ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿತ್ತು. ಅಂದ್ರೆ ಒಂದು ಹಳೆಯ ನೆನಪುಗಳಿರೋ ಒಂದು ಪಾರಂಪರ್ಯ ಬ್ರ್ಯಾಂಡ್ ಅನ್ನ ಅದರ ರೆಡಿ ಫಾರ್ಮುಲಾ ಜೊತೆಗೆ ಸ್ವಾಧೀನ ಪಡಿಸ್ಕೊಂಡ್ರು. ಅದು ಅವರ ಮೊದಲ ಸ್ಮಾರ್ಟ್ ಮೂವ್ ಅಂತ ಹೇಳ್ಬೋದು. ಹೊಸದಾಗಿ ಶುರು ಮಾಡೋ ಬದಲು ಅಂದ್ರೆ ಪರ್ಚೇಸ್ ಮಾಡುವಂತಹ ಒಂದು ದಾರಿನ ಹಿಡಿದಿತ್ತು. ಈಗ Reliance ಬೆವರೇಜ್ ಸೆಕ್ಟರ್ ನಲ್ಲಿ ಯಾಕಿಷ್ಟು ಇಂಟ್ರೆಸ್ಟ್? ಟೆಕ್ಸ್ಕೈ ರಿಸರ್ಚ್ ಪ್ರಕಾರ ಇಂಡಿಯಾದ ನಾನ್ ಆಲ್ಕೋಹಾಲಿಕ್ ಬೆವರೇಜ್ ಮಾರ್ಕೆಟ್ ಸುಮಾರು ಫಿಫ್ಟೀನ್ ಬಿಲಿಯನ್ ಡಾಲರ್ಸ್ ಮೌಲ್ಯದಾಗಿದೆ. ಹಾಗೆ ವರ್ಷದಲ್ಲಿ ನಾವು ನೋಡಿದಾಗ seven percent C A G R ನಲ್ಲಿ ಕೂಡ ಬೆಳೀತದೆ. ಟ್ವೆಂಟಿ ಥರ್ಟಿರ ವರ್ಷಕ್ಕೆ ಇದು ಟ್ವೆಂಟಿ ತ್ರೀ ಬಿಲಿಯನ್ ಡಾಲರ್ಸ್ ತಲುಪೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಕೂಡ ಇಟ್ಕೊಂಡಿದ್ದಾರೆ. ಇಂಡಿಯಾದಲ್ಲಿ per capita carbonated drink consumption ನಾವು ನೋಡ್ತಿದೀವಿ ಅಂತಂದ್ರೆ ತುಂಬಾ ಕಡಿಮೆ ಇದೆ ಅಲ್ವಾ? ವರ್ಷಕ್ಕೆ ಸೆವೆನ್ ಲೀಟರ್ಸ್ ಅಷ್ಟೇ. ಇನ್ನು ಅಮೆರಿಕದಲ್ಲಿ ಇದು ಒನ್ ಟ್ವೆಂಟಿ ಲೀಟರ್ಸ್ ಇದೆ. ಸೊ ಬೆಳವಣಿಗೆಗೆ ದೊಡ್ಡ ಅವಕಾಶ ಇದೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಹಾಗೇನೆ ಹೆಲ್ತ್ ಡ್ರಿಂಕ್ಸ್ ಗಳಿಗೆ ಡಿಮ್ಯಾಂಡ್ ಹೆಚ್ಚಾಗ್ತಿರೋದ್ರಿಂದ Reliance ಹೈಡ್ರೇಷನ್ ಮಾರ್ಕೆಟ್ಗೋಸ್ಕರನೇ ಈ ರಸ್ಕಿಕ್ ಗ್ಲೂಕೋ ಎನರ್ಜಿಯನ್ನ ಪ್ರಾರಂಭ ಮಾಡ್ಕೊಡ್ಬೇಕು ಕೂಡ. ಅವರ ಎರಡನೇ ಸ್ಟ್ರಾಟಜಿ ನಾವು ನೋಡಿದಾಗ ಎಕ್ಸ್ಪರ್ಟ್ ಟೀಮ್ ಏನಿದೆ ಇದು ನಿರ್ಮಿಸೋದು, ಹಾಗೆಯೇ Reliance Campa Cola ಮುನ್ನಡೆಸೋದಕ್ಕೂ ಕೂಡ, ಹಾಗೆಯೇ ಟಿ ಕೃಷ್ಣಕುಮಾರ್ ಅವರನ್ನು ಕೂಡ ಮತ್ತೆ ತಗೊಂಡ್ಬಂದ್ ಕೊಟ್ಟಿದ್ದಾರೆ. ಅಂದ್ರೆ ಇವರು ಕೋಕೋಲವನ್ನ ಇಂಡಿಯಾದ ಮಾಜಿ ಚೇರ್ಮನ್ ಅಂತ ಹೇಳ್ಬೋದು. ಇದು Reliance ನ ಒಂದು ಪ್ಯಾಟರ್ನ್ ಕೂಡ. ಜಿಯೋ ಫೈನಾನ್ಷಿಯಲ್ ಸರ್ವಿಸ್ ನಲ್ಲೂ I C I C bank ಅನ್ನ ಕಟ್ಟಿ ಬೆಳೆಸಿದವರು ಕೆ ವಿ ಕಾಮತ್ ಅವರನ್ನು ಕೂಡ ಮತ್ತೆ ತಗೊಂಡ್ಬಂದ್ ಕೊಟ್ಟಿದ್ದಾರೆ. ಈಗ ನಿಜವಾದ ಚಾಲೆಂಜ್ ಪೆಪ್ಸಿ ಮತ್ತೆ ಕೋಕ್ ಜೊತೆ ಕಾಂಪೀಟ್ ಮಾಡೋದು ಹೇಗೆ ಅಂತ. ಪ್ರೈಸಿಂಗ್ ಇಂದ ಇದು Reliance ನ signature strategy. Telecom, e commerce ಮತ್ತೆ ಈಗ ಬೆವರೇಜಸ್ ಅವ್ರು ಯಾವಾಗ್ಲೂ ಕೂಡ ಮಾರುಕಟ್ಟೆಯನ್ನೇ ಅಲ್ಲಾಡ್ಸೋವಂತ ಒಂದು ಬೆಲೆ ನಿಗದಿಯೊಂದಿಗೆ ಶುರು ಮಾಡ್ಕೊಳ್ತಾರೆ. Campa Cola ನಾವು ನೋಡಿದಾಗ ಟೂ ಹಂಡ್ರೆಡ್ ಮಿಲಿ ಲೀಟರ್ ಬಾಟಲ್ಗೆ ಹತ್ತು ರೂಪಾಯಿ ಅಂತೆ ಪ್ರಾರಂಭ ಮಾಡಲಾಯಿತು. ಅಂದ್ರೆ ಪ್ರತಿ ಮಿಲಿ ಲೀಟರ್ಗೆ ಝೀರೋ ಪಾಯಿಂಟ್ ಝೀರೋ ಫೈವ್ ಹೋಲಿಕೆ ಮಾಡಿ ನೋಡಿದ್ರೆ ಕೋಕ್ ಮತ್ತೆ ಪೆಪ್ಸಿಯ ಟೂ ಫಿಫ್ಟಿ ಮಿಲಿ ಲೀಟರ್ ಪ್ಯಾಕ್ಗಳು ಟ್ವೆಂಟಿ ರುಪೀಸ್ಗೆ ಸಿಗುತ್ತೆ. ಅಂದ್ರೆ ಪ್ರತಿ ಮಿಲಿ ಲೀಟರ್ಗೆ ಝೀರೋ ಪಾಯಿಂಟ್ ಝೀರೋ ಏಟ್ ಇದರ ಒಂದು ನಾವು ಬೆಲೆನ ಸ್ಟ್ರಾಟಜಿ ಏನಿದೆ ನೋಡಿದಾಗ ಕ್ಯಾಂಪ ಕಾಂಪಿಟೇಟರ್ಸ್ಗಳಿಗಿಂತ ಥರ್ಟಿ ಫೈವ್ ಪರ್ಸೆಂಟ್ ಹೆಚ್ಚು ಅಂತ, ಅಂದ್ರೆ ಕಡಿಮೆ ಸಿಗ್ತದೆ. ಇದು ಅವ್ರಿಗೆ ಟಿಯರ್ ಟೂ ಹಾಗೂ ಟಿಯರ್ ತ್ರೀ ನಗರಗಳಲ್ಲಿ ಡಾಮಿನೇಟ್ ಮಾಡೋದಕ್ಕೆ ಸಹಾಯ ಮಾಡ್ತದೆ. ಆದ್ರೆ ಬರೀ ಪ್ರೈಸಿಂಗ್ ಇಂದ ಪ್ರಾಡಕ್ಟ್ ಸೇಲ್ ಆಗಲ್ಲ, ಜನರಿಗೆ ಬ್ರ್ಯಾಂಡ್ಸ್ ಬಗ್ಗೆನೂ ಕೂಡ ಗೊತ್ತಾಗಬೇಕು, ಇಷ್ಟ ಆಗ್ಬೇಕು. ಇಲ್ಲಿ ಒಂದು ಅವರ ನಾಲ್ಕನೇ ಸ್ಟ್ರಾಟಜಿಗಳನ್ನು ಕೂಡ ನಾವು ನೋಡ್ಬೋದು. ಅದೇ ಹಳೆಯ ನೆನಪುಗಳ ಒಂದು ಆಧಾರಿತ ಅಡ್ವರ್ಟೈಸ್ಮೆಂಟ್.
ಎತ್ತರಕ್ಕೆ ಹಾರೋ ಸಂಕಲ್ಪನಾ ನಮ್ದು.
ಎತ್ತರ? ಇನ್ನು ಆಕಾಶವೇ ನಮ್ದು.
ಬನ್ನಿ ಬನ್ನಿ ಆಗಸವ ಬದಲಿಸೋಣ, ಅರಸಿ ಹೊಸ ಛಲವ ಹೊಸ ದಾರಿ ನಿರ್ಮಿಸೋಣ, ಲೈಫ್ಗೆ ಒಂದು ಹೊಸ ರಾಗವ ಕೇಳಿಸಿ.
ಹೊಸ ಇಂಡಿಯಾದ ಹೊಸ ಆಕಾಂಕ್ಷೆ, ತೆರೆಯಲಿದೆ ಹೊಸ ಆಕಾಶ. ಹೊಸ ಇಂಡಿಯಾದ ನಮ್ಮ ಕೂಲ್ ಡ್ರಿಂಕ್.
ನೀವಿಲ್ಲಿ ಆಡ್ ಲಿಂಕ್ ನ ವಿವರಣೆ ಅಥವಾ ಅದರ ಭಾವನೆಯನ್ನ ಹೇಳ್ಬೋದು. ಉದಾಹರಣೆಗೆ ಅವರ ಆಡ್ ನಾವು ನೋಡ್ತಿದ್ರೆ ಅದರಲ್ಲಿ ಹೆಚ್ಚು ಡೈಲಾಗ್ಸೇ ಇಲ್ಲ, ಕೇವಲ ಹಳೆಯ ನೆನಪುಗಳನ್ನ ಕೆರಳಿಸುವಂತ ದೃಶ್ಯ ಅಂದ್ರೆ ಹೊಸ ಇಂಡಿಯಾದ ನಮ್ಮ ಕೂಲ್ ಡ್ರಿಂಕ್ಸ್ ಅಂತ. ನೋಡಿ, ಈ ಒಂದು ಎಮೋಷನಲ್ ಟ್ಯಾಗ್ ಲೈನ್ ಜನರಿಗೆ ತಕ್ಷಣ ಕನೆಕ್ಟ್ ಆಗುತ್ತೆ. ಆ ಆಡ್ ನ ಕಮೆಂಟ್ಸ್ ಗಳನ್ನ ನಾವು ನೋಡಿದಾಗ ಹಳೆ ಹಳೆ ನೆನಪುಗಳು ಏನಿರುತ್ತೆ ಗೊತ್ತಾ, ಅದರ ಹೊಗಳಿಕೆಯಿಂದನೇ ತುಂಬಿಕೊಂಡಿದೆ. ಹಾಗೆ ಗೆಸ್ ಮಾಡಿ, ಈ ಆಡ್ ಬರ್ದಿದ್ದು ಯಾರು ಗೊತ್ತಾ? ಪ್ರಸೂನ್ ಜೋಶಿ. ಕೋಕೋಲಾದ ಲೆಜೆಂಡ್ರಿ ಥಂಡಾ ಮತ್ಲಬ್ ಕೋಕೋಲಾ ಅನ್ನೋ ಕ್ಯಾಂಪೇನ್ ಮಾಡಿದ ಜೀನಿಯಸ್ ಅಂತ ಹೇಳ್ಬೋದು. ಈಗ ಅವರ ಹೊಸ ಆಡ್ Campa Cola ಮತ್ತೆ ಕೂಲ್ ಮಾಡಿದೆ. Reliance I P L ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೋ ಪ್ರೆಸೆಂಟಿಂಗ್ ಸ್ಪಾನ್ಸರ್ ಸ್ಲಾಟ್ ಕೂಡ ತಗೊಂಡಿದೆ. ಇದಕ್ಕೋಸ್ಕರನೇ ಇನ್ನೂರು ಕೋಟಿ ಖರ್ಚು ಮಾಡಿದೆ ಗೊತ್ತಾ. ಈ ಸ್ಲಾಟ್ ಮೊದಲು ಕೋಕೋಲಾ ಬ್ರ್ಯಾಂಡ್ ನ ಥಮ್ಸ್ ಅಪ್ ಹತ್ರ ಇತ್ತು. ಸೊ ಈಗ ಅವು ಡಿಮ್ಯಾಂಡ್ ಅನ್ನ ಸೃಷ್ಟಿ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಒಂದು ಮಾಸ್ ಮಾರ್ಕೆಟ್ ಪ್ರಾಡಕ್ಟ್ಸ್ಗೆ ಡಿಸ್ಟ್ರಿಬ್ಯೂಷನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಇಲ್ಲಿ ಅವರ ಐದನೇ ಸ್ಟ್ರಾಟಜಿ ಕೂಡ ಬರುತ್ತೆ. ಅಂದ್ರೆ Reliance ನ ಒಂದು ಮಾಸಿವ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಅನ್ನ ಲೆವರೇಜಿಂಗ್ ಮಾಡ್ಬೋದು. ನೋಡಿ, Reliance ರಿಟೇಲ್ ಹತ್ರ ನಾವು ನೋಡಿದಾಗ ಹತ್ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಸ್ಟೋರ್ಸ್ ಗಳಿದೆ. ಇದು ಅವ್ರಿಗೆ ಕಸ್ಟಮರ್ಸ್ಗೆ ಮಿಂಚಿನ ವೇಗದಲ್ಲಿ ಪ್ರಾಡಕ್ಟ್ಸ್ ಗಳನ್ನ ತಲುಪೋದಕ್ಕೂ ಸಹ ಸಹಾಯ ಮಾಡುತ್ತೆ. ಆರಂಭದಲ್ಲಿ ನಾವು ನೋಡಿದಾಗ Campa Cola ಕೇವಲ ಮೂರೇ ರಾಜ್ಯಗಳಲ್ಲಿ ಪ್ರಾರಂಭ ಮಾಡಿದ್ರು. ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತೆ ಗುಜರಾತ್. ಈ ಮೂರು ರಾಜ್ಯಗಳಲ್ಲಿ ಸೇರಿ ಇಂಡಿಯಾದ ಸುಮಾರು ಟ್ವೆಂಟಿ ಪರ್ಸೆಂಟ್ ಬೆವರೇಜ್ ಸೇಲ್ಸ್ ಆಗುತ್ತೆ. ಡಿಸ್ಟ್ರಿಬ್ಯೂಷನ್ ಮತ್ತೆ ಮಾರ್ಜಿನ್ಸ್ ನಾವು ನೋಡಿದಾಗ ಕ್ಯಾಂಪಾದ ಒಂದು ಗೇಮ್ ಪ್ಲಾನ್ ಈ ರೀತಿ ಇದೆ. ಆದ್ರೆ ಬರೀ Reliance ನ ಒಂದು ರಿಟೇಲ್ ಸ್ಟೋರ್ಸ್ ಗಳಿಂದಾನೆ ಎಲ್ಲಾ ಕಡೆ Campa Cola ತಲುಪಿಸೋದಕ್ಕೆ ಆಗೋದೇ ಇಲ್ಲ. ಕಿರಾಣಿ ಅಂಗಡಿಗಳು ಅಂದ್ರೆ ಲೋಕಲ್ ರಿಟೇಲರ್ಸ್ ಕೂಡ ಬಹಳ ಮುಖ್ಯ ಅಂತ ಹೇಳ್ಬೋದು. ಈ ಅಂಗಡಿಯವರು ಯಾವ ಪ್ರಾಡಕ್ಟ್ಸ್ ಗಳನ್ನ ಹೆಚ್ಚು ಪುಷ್ ಮಾಡ್ತಾರೆ, ತಮಗೆ ಹೆಚ್ಚು ಮಾರ್ಜಿನ್ಸ್ ಅನ್ನ ಕೊಡ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಕ್ಯಾಂಪಾದ ಕೆಲವು ಪ್ರದೇಶಗಳಲ್ಲಿ ನಾವು ನೋಡಿದಾಗ ಡಿಸ್ಟ್ರಿಬ್ಯೂಟರ್ಸ್ಗೆ ಏಳರಿಂದ ಹತ್ತು ಪರ್ಸೆಂಟ್, ಹಾಗೆ ರಿಟೇಲರ್ಸ್ಗೆ ಬರೋಬ್ಬರಿ ಟ್ವೆಂಟಿ ಫೈವ್ ಇಂದ ಥರ್ಟಿ ಪರ್ಸೆಂಟ್ ಮಾರ್ಜಿನ್ಸ್ ಆಫರಿಂಗ್ ಸಹ ಸಿಗುತ್ತೆ. ಇದು ಇಂಡಸ್ಟ್ರಿ ನಾರ್ಮ್ಸ್ಗಿಂತ ತುಂಬಾನೇ ಹೆಚ್ಚು. ಹಾಗೆಯೇ Reliance ತಮ್ಮ ಒಂದು ಸ್ನ್ಯಾಕ್ ಬ್ರ್ಯಾಂಡ್ಸ್ಗಳಾದ ಆಲನ್ ಬಗಲ್ಸ್ ಹಾಗೆ ಸ್ನ್ಯಾಕ್ ಟ್ಯಾಕ್ಸ್ಗಳ ವಿಷಯದಲ್ಲೂ ಕೂಡ ಇದೇ ಪ್ಲೇ ಬುಕ್ ಅನ್ನ ಕಳಿಸಿತ್ತು. ಇನ್ನು ಎಫ್ I twenty four ಅಲ್ಲಿ ನಾವು ನೋಡಿದಾಗ ಕ್ಯಾಂಪಾ ನಾನೂರು ಕೋಟಿ ರೆವಿನ್ಯೂಗಳನ್ನ ಗಳಿಸಿದೆ. ಹಾಗೆ F I twenty twenty five ಅಲ್ಲಿ ಅದು ಸುಮಾರು ಸಾವಿರ ಕೋಟಿಯನ್ನ ಗುರಿಯಾಗಿ ಇಟ್ಕೊಂಡಿದ್ದಾರೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಸ್ಮಾರ್ಟ್ ಆಕ್ವಿಸಿಷನ್ ಅಂದ್ರೆ ಸ್ಪರ್ಧಾತ್ಮಕ ಒಂದು ಬೆಲೆ ನಿಗದಿ ಅಂತ ಹೇಳ್ಬೋದು. ಸ್ಟ್ರಾಂಗ್ ಬ್ರ್ಯಾಂಡಿಂಗ್ ಆಗಿರ್ಬೋದು, ಎಕ್ಸ್ಪರ್ಟ್ ಲೀಡರ್ಶಿಪ್, ಹಾಗೆ ಡಿಸ್ಟ್ರಿಬ್ಯೂಟರ್ ಫ್ರೆಂಡ್ಲಿ ಮಾರ್ಜಿನ್ಸ್ ಕೂಡ, ಇವೆಲ್ಲ ಸೇರ್ಕೊಂಡು ಇದರ ಒಂದು ಯಶಸ್ಸಿಗೆ ಕಾರಣ ಆಗಿದೆ. ಇದು ಕ್ಲಾಸಿಕ್ ಅಂಬಾನಿ ಸ್ಟೈಲ್ ಅಗ್ರೆಷನ್ಗೆ ಕಾರಣ ಅಂತಾನೆ ಹೇಳ್ಬೋದು. ನೋಡಿ, ಇಷ್ಟು ವೇಗವಾಗಿ ಇವರು ಮುಂದೆ ನಡೀತಿದ್ದಾರೆ ಅಂತಂದ್ರೆ ಇದು ಇದೇ ರೀತಿ ಮುಂದುವರಿಯುತ್ತಾ ಅನ್ನೋದು ದೊಡ್ಡ ಕ್ವಶನ್ ಅಂತಾನೆ ಹೇಳ್ಬೋದು.
Campa Cola ಎದುರಿಸ್ತಿರೋ ಆ ನಾಲ್ಕು ದೊಡ್ಡ ಚಾಲೆಂಜಸ್ಗಳನ್ನ ಈಗ ನೋಡೋಣ. Number one, high competition. ಕ್ಯಾಂಪಾದ ಅತಿ ದೊಡ್ಡ ಅಡ್ವಾಂಟೇಜ್ ಅಂತಂದ್ರೆ ಅದರ ಪ್ರೈಸಿಂಗ್ ಈಗ ನಿಧಾನವಾಗಿ ಕಡಿಮೆ ಆಗ್ತದೆ. ಯಾಕೆ ಅಂದ್ರೆ ಕೋಕೋಲಾ ಮತ್ತೆ ಪೆಪ್ಸಿ ಕೂಡ ತಮ್ಮ ಹತ್ತು ರೂಪಾಯಿ ಪ್ಯಾಕೆಟ್ಗಳನ್ನ ಪ್ರಾರಂಭ ಮಾಡ್ಕೊಂಡಿದೆ. ಈ ಗ್ಲೋಬಲ್ ಜಾಯಿಂಟ್ಸ್ಗಳ ಹತ್ರ ಒಂದು ಸ್ಟ್ರಾಂಗ್ಲಿ ಸಪ್ಲೈ ಚೈನ್ಸ್ಗಳಾಗಿರ್ಬೋದು, ಹಾಗೆ ಡೀಪ್ ಮಾರ್ಕೆಟಿಂಗ್ ಪಾಕೆಟ್ಸ್ಗಳ, ಅಂದ್ರೆ ಈ ಒಂದು ಮಾರ್ಕೆಟಿಂಗ್ ಖರ್ಚು ಮಾಡೋದಕ್ಕೆ ಕೋಟಿಗಟ್ಟಲೆ ಹಣ ಇದೆ. ಇನ್ನು F Y twenty twenty four ಅಲ್ಲಿ ನಾವು ನೋಡಿದಾಗ ಕೋಕೋಲಾ ಮಾರ್ಕೆಟ್ ಕಂತಾನೆ ಅಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಕ್ರೋರ್ಸ್ ಅನ್ನ ಖರ್ಚು ಮಾಡಿತ್ತು. ಇದು ಕ್ಯಾಂಪಾದ ಒಟ್ಟು ರೆವಿನ್ಯೂ ಸುಮಾರು ನಾಲ್ಕು ಪಟ್ಟು ಹೆಚ್ಚು. ಪೆಪ್ಸಿಗೆ ವರ್ಷಕ್ಕೆ ಸುಮಾರು ಆರ್ನೂರ ಐವತ್ತು ಕೋಟಿ ಮಾರ್ಕೆಟಿಂಗ್ಗೆ ಖರ್ಚು ಮಾಡ್ತಾರೆ. ಈಗ ಅವರು ಪ್ರೀಮಿಯಂ ಹೆಲ್ತ್ ಕಾನ್ಶಿಯಸ್ ಅಲ್ಲಿ ನಾವು ನೋಡಿದಾಗ ಹತ್ತು ರೂಪಾಯಿ ಪ್ಯಾಕೆಟ್ಗಳ ಮೇಲೆ ಗಮನನೂ ಕೂಡ ಹರಿಸ್ತಿದ್ದಾರೆ. ಅಂದ್ರೆ ಲೋ ಶುಗರ್, ಝೀರೋ ಶುಗರ್ ಪಾನೀಯಗಳು ಅಂತ ಹೇಳ್ಬೋದು. ಕ್ಯಾಂಪಾದ ಮಾಸ್ ಸೆಗ್ಮೆಂಟ್ ಅನ್ನು ನಾವು ನೋಡಿದಾಗ ಅಂದ್ರೆ ಸಾಮಾನ್ಯ ಜನರನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಕೋಕ್ ಮತ್ತೆ ಪೆಪ್ಸಿ ಸಾಮಾನ್ಯ ಪ್ರೀಮಿಯಂ ದಾರಿನೂ ಕೂಡ ಹಿಡ್ಕೊಂಡಿದೆ. ಎರಡನೇದು ಸಪ್ಲೈ ಶಾರ್ಟೇಜಸ್. ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ, ಆದ್ರೆ ಈಸ್ಟರ್ನ್ ಮತ್ತೆ ನಾರ್ತನ್ ಸ್ಟೇಟ್ಸ್ ಗಳಲ್ಲಿ ನಾವು ನೋಡಿದಾಗ ರಿಟೇಲರ್ಸ್ಗಳಿಗಾಗಿ ಸಾಕಷ್ಟು ಕ್ಯಾಂಪಾ ಸ್ಟಾಕ್ಸ್ಗಳು ಸಿಗ್ತಾ ಇಲ್ವಂತೆ. ಕೆಲವು ಡಿಸ್ಟ್ರಿಬ್ಯೂಟರ್ಸ್ ಇಪ್ಪತ್ತರಿಂದ ನಲವತ್ತೈದು ದಿನಗಳ ಡಿಲೇಸ್ ಆಗ್ತಿದೆ ಅಂತ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಒಬ್ಬರಂತೂ ದೂರದ ಊರುಗಳಿಂದ ಕಸ್ಟಮರ್ಸ್ಗೆ ಬಲ್ಕ್ ಆಗಿ ತಗೊಳ್ಳೋದಕ್ಕೆ ರೆಡಿ ಇದ್ದಾರೆ ಅಂತ, ಹಾಗೆಯೇ ದುಡ್ಡು ಕೊಡೋದಕ್ಕೆ ರೆಡಿ, ಆದ್ರೆ ಸಪ್ಲೈನೇ ಇಲ್ಲ ಅಂತ ಇವ್ರು ಹೇಳ್ತಿರು. ಮೂರನೇದು ಫ್ರಿಡ್ಜ್ಗಳ ಕೊರತೆ. ಕೋಕ್ ಮತ್ತೆ ಪೆಪ್ಸಿ ಅಂಗಡಿಗಳಿಗೆ ತಮ್ಮ ಬ್ರಾಂಡೆಡ್ ಫ್ರಿಡ್ಜ್ಗಳನ್ನ ಕೊಡ್ತಾರೆ. ಇದರಿಂದ ಅವರ ಪ್ರಾಡಕ್ಟ್ಸ್ಗಳು ವಿಸಿಬಿಲಿಟಿ ಹೆಚ್ಚಾಗುತ್ತೆ ಕೂಡ, ಹಾಗೆ ಡ್ರಿಂಕ್ಸ್ಗಳು ಕೂಡ ತಣ್ಣಗಾಗಿರುತ್ತೆ. ಅವರ ಏಜೆಂಟ್ಸ್ಗಳು ತಮ್ಮ ಫ್ರಿಡ್ಜ್ನಲ್ಲಿ Campa Cola ಇಡೋದಕ್ಕೆ ಸಾಮಾನ್ಯವಾಗಿ ಒಪ್ಕೊಳ್ಳೋದಿಲ್ಲ. ಹಾಗೆಯೇ ಬೇಸಿಗೆಲಿ ನಾವು ನೋಡಿದಾಗ ಬಿಸಿಯಾದ ಕೋಲಾ ಯಾರ್ ತಾನೇ ಕುಡಿತಾರೆ ಹೇಳಿ? ಕ್ಯಾಂಪ ಹತ್ರ ಸದ್ಯಕ್ಕೆ ತನ್ನದೇ ಆದ ಫ್ರಿಡ್ಜ್ ವ್ಯವಸ್ಥೆ ಇಲ್ವೇ ಇಲ್ಲ. ಇದನ್ನ ಸ್ಥಾಪನೆ ಮಾಡೋದಕ್ಕೆ ಹೈ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬೇಕಾಗುತ್ತೆ. ನಾಲ್ಕನೇದು ಲಾಂಗ್ ಟರ್ಮ್ ಪ್ರಾಫಿಟಬಿಲಿಟಿ. ಕಸ್ಟಮರ್ಸ್ ಕಡಿಮೆ ಬೆಲೆಗೆ ಹಾಗೆಯೇ ಒಂದು ರಿಟೇಲರ್ಸ್ಗೆ ಹೆಚ್ಚಾಗಿ ಮಾರ್ಜಿನ್ಸ್ ನ ನೋಡಿದಾಗ ಇದು ಕೇಳೋದಕ್ಕೆ ಚೆನ್ನಾಗೇ ಇರುತ್ತೆ ಅಂತ ಅನ್ಸುತ್ತೆ. ಆದ್ರೆ ಇದು ಸಸ್ಟೈನಬಲ್ ಅಂದ್ರೆ ದೀರ್ಘಕಾಲದ ಮುಂದುವರಿಯುತ್ತಾ ಇಲ್ವಾ ಅನ್ನೋದು ಯಾರು ಕೂಡ ಗೊತ್ತಾಗಲ್ಲ. ಇದರ ಜೊತೆಗೆ ನಾವು ನೋಡಿದಾಗ ಈ ಬೆವರೇಜ್ ಬಿಸ್ನೆಸ್ ಕ್ಯಾಪೆಕ್ಸ್ ಹೆವಿ ಆಗಿದೆ. ಅಂದ್ರೆ ಕ್ಯಾಂಪಾ ಇತ್ತೀಚೆಗೆ ಅಸ್ಸಾಂನಲ್ಲಿ ಆರು ಲಕ್ಷ ಸ್ಕ್ವೇರ್ ಫೀಟ್ ನ ಒಂದು ದೊಡ್ಡ ಬಾಟ್ಲಿಂಗ್ ಪ್ಲಾಂಟ್ ಅನ್ನ ಸ್ಥಾಪಿಸಿದೆ. ಇದರ ವಾರ್ಷಿಕ ಕೆಪಾಸಿಟಿ ನಾವು ನೋಡಿದಾಗ ಹತ್ತು ಕೋಟಿ ಲೀಟರ್. ಗ್ರೋತ್ ಮತ್ತೆ ಪ್ರಾಫಿಟ್ಸ್ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡೋದು ಖಂಡಿತವಾಗ್ಲೂ ಕಷ್ಟ. The bigger picture, Reliance ನ ಪ್ಲಾನ್ ಆದ್ರೂ ಏನು? Reliance ಗೆ ಬೆವರೇಜಸ್ ಒಂದು ವಾಲ್ಯೂಮ್ ಗೇಮ್ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಆದ್ರೆ ಅವರು ಕೇವಲ ಕೋಲಾದಲ್ಲೇ ಗಮನ ಕೊಡ್ತಾನೆ ಇಲ್ಲ, ಡೈವರ್ಸಿಫೈಯಿಂಗ್ ಮಾಡಬೇಕು ಅಂತಲೂ ಕೂಡ ಗಮನ ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಸೋಸಿಯೋ ಅನ್ನೋ ಇನ್ನೊಂದು ಬೆವರೇಜ್ ಬ್ರ್ಯಾಂಡ್ ನಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಟೇಕ್ ಅನ್ನ ಪರ್ಚೇಸ್ ಮಾಡಿದ್ರು. ಇನ್ನು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೋಡೋದಾದ್ರೆ ಅವರು ಸ್ಪಿನ್ನರ್ ಅನ್ನೋ ಎನರ್ಜಿ ಡ್ರಿಂಕ್ ಮೂಲಕ ಸ್ಪೋರ್ಟ್ಸ್ ಡ್ರಿಂಕ್ ಮಾರ್ಕೆಟ್ಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಅದು Campa Cola ಹತ್ರ ಹತ್ರ ಅತಿ ದೊಡ್ಡ ಬೆಟ್ ಆಗಿ ಉಳ್ಕೊಂಡಿದೆ ನೋಡಿ. ಈ ಕೇಸ್ ಸ್ಟಡಿಯಲ್ಲಿ ನಮ್ಗೆ ಎರಡು ಮುಖ್ಯ ಪಾಠಗಳು ಸಿಗುತ್ತೆ. ಅಂದ್ರೆ ಎಫ್ ಎಂ ಸಿ ಜಿ ಇಲ್ಲಿ ನಾವು ನೋಡಿದಾಗ ಡಿಸ್ಟ್ರಿಬ್ಯೂಷನ್ is king ಅಂತ ಹೇಳ್ಬೋದು. ಗ್ರೇಟ್ ಪ್ರಾಡಕ್ಟ್ಸ್ಗಳಿದ್ರೂ ಕೂಡ ಸಾಕಾಗಲ್ಲ, ಅವಕ್ಕೆ ಬೇಕಾದಂತಹ ಗ್ರೇಟ್ ನೆಟ್ವರ್ಕ್ ಇರಬೇಕಾಗುತ್ತೆ. ಅದಿಲ್ಲದೆ ಇದ್ರೆ ಬೆಸ್ಟ್ ಬ್ರ್ಯಾಂಡ್ಸ್ಗಳು ಕೂಡ ಬೇಕಾದಷ್ಟು ಕಷ್ಟವನ್ನ ಪಡ್ಬೋದು.
ಸಾಮಾನ್ಯ ಜನರ ಮಾರುಕಟ್ಟೆ ಆಗಿರ್ಬೋದು, ಅವರಿಗೆ ತಲುಪೋದಾಗಿರ್ಬೋದು, ಅದರಲ್ಲಿ ಪ್ರೈಸ್ ಎಲಾಸ್ಟಿಸಿಟಿ is high. ಅಂದ್ರೆ ಬೆಲೆ ಬದಲಾದ್ರೆ ಬೇಡಿಕೆ ಬಹಳ ಬೇಗ ಬದಲಾಗುತ್ತೆ ಅಂತ. ಇನ್ನು ಕನ್ಸ್ಯೂಮರ್ಸ್ ಪ್ರಕಾರ ನೋಡೋದಾದ್ರೆ, ಬೆಲೆಗಳು ಬದಲಾದ್ರೆ ಬೇಗನೆ ಬ್ರ್ಯಾಂಡ್ಸ್ ಗಳನ್ನ ಬದಲಾಯಿಸ್ತಾರೆ. ಅದರಲ್ಲೂ ಲೋವರ್ ಇನ್ಕಮ್ ಸೆಗ್ಮೆಂಟ್ಸ್ ಅಲ್ಲಿ ನೋಡೋದಾದ್ರೆ ಇದು ಅತಿ ಹೆಚ್ಚಾಗತ್ತೆ. ಸೊ ಫ್ರೆಂಡ್ಸ್, ಇದು Campa Cola ಬಗ್ಗೆ ಒಂದು ಡೀಟೇಲ್ಡ್ ಕೇಸ್ ಸ್ಟಡಿ ಅಂತ ಹೇಳ್ಬೋದು. ಕ್ವಿಕ್ ಆಗಿ ರೀಕ್ಯಾಪ್ ಮಾಡ್ಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Reliance Campa Colaವನ್ನ ಇಪ್ಪತ್ತೆರಡು ಕೋಟಿಗೆ ಪರ್ಚೇಸ್ ಮಾಡಿ ಅದನ್ನ ಮತ್ತೆ ಮರುಪ್ರಾರಂಭ ಮಾಡುತ್ತೆ. ಇದಕ್ಕಾಗಿ ಅವರು ಬಳಸಿದಂತಹ ತಂತ್ರಗಳನ್ನು ನೋಡೋದಾದ್ರೆ, ಸ್ಮಾರ್ಟ್ ಆಕ್ವಿಸಿಷನ್ ಅಂದ್ರೆ ಜಾಣತನದ ಖರೀದಿ, ಹಾಗೇನೆ ಅಗ್ರೆಸಿವ್ ಪ್ರೈಸಿಂಗ್, ಇನ್ನೊಂದು expert branding, experienced team, higher than average retail margins. ಆದ್ರೆ ಈಗ ಕೋಕ್ ಮತ್ತೆ ಪೆಪ್ಸಿಯಿಂದ ಹೊಸ ಹತ್ತು ಎಸ್ ಕೆ ಯೂಸ್ಗಳು ಕೂಡ ಬಂದಿರೋದ್ರಿಂದ Campa rising competition, supply issues, infrastructure challenges ಹಾಗೆ ಪ್ರಾಫಿಟಬಿಲಿಟಿ ಕನ್ಸರ್ನ್ಸ್ ಗಳನ್ನ ಖಂಡಿತವಾಗ್ಲೂ ಎದುರಿಸುತ್ತೆ. ನಿಮ್ಮ ಅನಿಸಿಕೆ ಏನು? ಕ್ಯಾಂಪಾ ಈ ಸವಾಲುಗಳನ್ನ ಮೀರಿ ಇಂಡಿಯಾದ ನಂಬರ್ ಒನ್ ಕೋಲಾ ಬ್ರ್ಯಾಂಡ್ ಆಗಬಹುದಾ? ನೀವ್ ಇದ್ರ ಬಗ್ಗೆ ಏನ್ ಅನ್ಕೊಂಡಿದ್ದೀರಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಡೀಟೇಲ್ ಸ್ಟಡೀಸ್ ಒಂದಿಗೆ ನಾನು ನಿಮಗೆ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್. ನಾನು ನಿಮ್ಮ ಹೋಸ್ಟ್ ಚಂದ್ರ, ಸೈನ್ ಆಫ್.